ಆಳಂದದಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ದೂರಿ ಆಚರಣೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕ ವತಿಯಿಂದ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಳಂದ ತಹಸೀಲ್ದಾರರಾದ ಅಣ್ಣಾರಾವ್ ಪಾಟೀಲ್ ಹಾಗೂ ತಾಲೂಕ್ ಪಂಚಾಯತಿ ಇಒ ಮಾನಪ್ಪ ಕಟ್ಟಿಮನಿ ತಾಯಿ ಭುವನೇಶ್ವರಿ ಫೋಟೋ ಪೂಜಾ ನೆರವೇರಿಸಿದರು. ಇದೇ ವೇಳೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಸಚಿನ್ ಜಿ ಲೋಕಾಣಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಮ್ಮ ಭಾಷಾ, ಜಲ, ನೆಲಕ್ಕಾಗಿ ಹಗಲು ರಾತ್ರಿ ಶ್ರಮಿಸಲು ನಾನು ಸಿದ್ಧನಾಗಿದ್ದೇನೆ ಎಂದರು. ಇದರ ತಂಟೆಗೆ ಬಂದರೆ, ಯಾರಾದರೂ ಬಂದರೆ ನಮ್ಮ ಕನ್ನಡ ಸೇನೆ ಸುಮ್ಮನಿರುವುದಿಲ್ಲ ಎಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಇಕ್ಬಾಲ್ ಬಿಲ್ಗುಂದಿ, ತಾಲೂಕಾ ಯುವ ಘಟಕ ಅರುಣ್ ಕುಮಾರ್ ಸಂಗೊಳಗಿ, ಪ್ರಭುಲಿಂಗ್ ಪೊಲೀಸ್ ಪಾಟೀಲ್, ಕಾಂತು ರಾಠೋಡ್, ಸದ್ರುದ್ದೀನ್ ಅನ್ಸಾರಿ, ಬಾಬುರಾವ್ ಸುಳ್ಳದ್, ಶ್ರೀಶೈಲ್ ಬಿರಾದಾರ್, ಮಲ್ಲು ಬಿರಾದಾರ್, ಆರಿಫ್, ಆನಂದರಾವ್ ಎಲ್ಸೆಟ್ಟಿ, ಲೈಕ್ ಪಟೇಲ್, ಗುರು ವಣದೆ, ವಂದನಾ, ಶಾಂತು ಸುಲ್ತಾನ್ಪುರ್, ಶೇಖರ್ ಬಿರಾದಾರ್, ಮಹಾದೇವ್ ಬಿರಾದಾರ್, ಚನ್ನು ಬಿರಾದಾರ್, ವಿಲಾಸ್ ರಾಠೋಡ್, ಶರಣಬಸಪ್ಪ ಬಿರಾದಾರ್, ಅಭಿಷೇಕ್ ಕೊಳ್ಳಂಗರಿ, ಆದಿತ್ಯ ಪಟ್ಟಣ್ಕರ್, ಸೈಯದ್ ಸಫಿ, ಅವಿನಾಶ್ ನವಲೆ, ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ಕನ್ನಡದ ಸ್ವಾಭಿಮಾನ ಬಳಗ ಅಭಿಮಾನದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ತಾನಾಜಿ ಲೌಟೆ, ಕಲಬುರಗಿ.
ಕರ್ನಾಟಕ ಮಾತೆಗೆ. ರಕ್ಷಣಾ ವೇದಿಕೆಗೆ.